Taarak Mehta ka Ooltah Chashmah.
In museum ಎಷ್ಟು ದೊಡ್ಡದಿರ್ಬೇಕಾದ್ರೆ ಇನ್ ಸ್ಪೇಸ್ ಸೆಂಟರ್ ಇನ್ನೆಷ್ಟು ದೊಡ್ಡದಿರ್ಬೇಕು?
ಈ ಮಕ್ಕಳಂತೂ ತುಂಬಾ ಫಾಸ್ಟ್ ಆಗಿದ್ದಾರೆ.
ಅಯ್ಯೋ ಟಪ್ಪೋರಪ್ಪ, ಮಕ್ಳು ಫಾಸ್ಟ್ ಆಗಿಲ್ಲ, ನೀವು ಸ್ಲೋ ಆಗಿದ್ದೀರಾ.
ಓ ಅಯ್ಯೋ ನಿಂತ್ಕೋ, ನಾನು ಬರ್ತಾ ಇದ್ದೀನಿ.
ಇದ್ರ ಇಂಜಿನ್ ನೋಡಕ್ಕೆ ನನ್ ಜೀಪ್ ತರಾನೇ ಇದೆ, ಬ್ರೇಕ್ ಹಾಕ್ದಂಗೆ.
ಅಪ್ಪ, ನೀವ್ ಯಾವತ್ತಾದ್ರೂ rocket ನೋಡಿದೀರಾ?
ಓ Tappu, ನಿಮ್ಮಪ್ಪನ್ನ ಏನ್ ಅನ್ಕೊಂಡಿದ್ಯಾ? ಚಿಕ್ಕ ವಯಸ್ಸಲ್ಲಿ ಬೇಜಾರ್ ನೋಡಿದೀನಿ.
ಪೇಪರ್ದಲ್ಲ, ನಿಜವಾದ್ ಕೇಳ್ತಿರೋದ್ ನಾನು. ಅಲ್ಲಿದೆ ನೋಡಿ ನಿಜವಾದ rocket. ನಡೀರಿ.
ಓಯ್, ಇವರೆಲ್ಲ ಎಲ್ಲಿಗೆ ಹೋದ್ರು?
ವಾವ್, ಈ rocket ತುಂಬಾ ಸೂಪರ್ ಆಗಿದೆ. ಇದು ಒಳಗಡೆಯಿಂದ ತುಂಬಾ ಚೆನ್ನಾಗಿ ಕಾಣುತ್ತಲ್ವಾ? ಓಯ್, ನೀವೆಲ್ಲ ಯಾರಿಗೋಸ್ಕರ ಕಾಯ್ತಿದ್ದೀರಾ? ಬನ್ನಿ ಹೋಗೋಣ,
ತುಂಬಾ ಮಜಾ ಇರುತ್ತೆ.
ಆ ನಡೀರಿ ನಡೀರಿ.
ಎಸ್, ನಡೀರಿ.
ಹ ಹ ಹ Rocket pilot seat, captain Tappu ತಯಾರಿದ್ದಾನೆ. ಇದ್ರಲ್ಲೆಲ್ಲ ವಿಡಿಯೋ ಗೇಮ್ಸ್ ತರ ಬಟನ್ ಇದೆ.
Tappu.
ಮುಟ್ಟಬಾರ್ದು ಅಂತ ಹೇಳಿದಾರಲ್ವಾ? ಏನಾದ್ರೂ ಮುರಿದೋದ್ರೆ ನಾನ್ ದುಡ್ಡು ಕೊಡ್ಬೇಕು.
ಅಪ್ಪ, ನಾನ್ ಡಿಸೈಡ್ ಮಾಡಾಯ್ತು, ನಾನ್ ದೊಡ್ಡವನಾದ್ಮೇಲೆ ಆಸ್ಟ್ರೋನಾಟ್ ಆಗ್ತೀನಿ.
ಹಾಗಾದ್ರೆ rocket ಓಡಿಸೋ ಪ್ರಾಕ್ಟೀಸ್ ನ ಈಗ್ಲೇ ಮಾಡ್ಕೋ Tappu. ನನ್ ಮುದ್ದಿನ Tappu ಕಂದ. Tappu ಅಂತೂ ಆಸ್ಟ್ರೋನಾಟ್ ಬಟ್ಟೆಲಿ ಎಷ್ಟು ಚಂದ ಕಾಣಿಸ್ತಾನೆ. ಏ ಹಲೋ.
ಆ ಅಮ್ಮ, ನನ್ ಮಕ್ಕದ ಮೇಲೆ ಗರ್ಭ ಆಡೋದ್ ನಿಲ್ಸಿ.
ಸಾರಿ ಸಾರಿ, ನೀನ್ rocket ಓಡ್ಸು.
ಗೋಗಿ, ಇದನ್ನ ಒಂದ್ಸರಿ ಎಳೆದ್ ನೋಡೋಣ.
ಆ ಓ, ಯಾರಾದ್ರೂ ನನ್ ಕೈ ಬಿಡ್ಸಿ.
ಅಯ್ಯೋ, ಇದೆಂತ ನಡೀತಿದೆ ಮಾರ್ರೆ ಇಲ್ಲಿ?
ಈ rocket ಜೊತೆ ಜೊತೆಗೆ ಭೂಮಿನೂ ತಿರುಗ್ತಾ ಇದೆ.
ಓಯ್ ಮಕ್ಕಳೇ, ಏನು ಮಾಡ್ತಿದ್ರಿ ನೀವೆಲ್ಲ?
Tappu, ಈಗೇನ್ ಮಾಡೋದು? ಬೇಗ ಬೇಗ ಕುರ್ಚಿಯಲ್ಲಿ ಕೂತ್ಕೊಂಡ್ ಬಿಡೋಣ. ಅಯ್ಯೋ ತಾಯಿ, ಅಣ್ಣಮ್ಮ.
ಕೆಲವು ಮಕ್ಕಳು ಮತ್ತೆ ಪೋಷಕರು ಸೇರ್ಕೊಂಡು ಮ್ಯೂಸಿಯಂ ಅಲ್ಲಿ ಪ್ರದರ್ಶನಕ್ಕಿಟ್ಟಿರೋ rocket ನ ಲಾಂಚ್ ಮಾಡಿಬಿಟ್ಟಿದ್ದಾರೆ.
ಓಯ್, ಮ್ಯೂಸಿಯಂನವರು ಎಂತ ಒಳ್ಳೆ ರೈಡ್ ಇಟ್ಟಿದ್ದಾರೆ. ಏಕದಮ್ ನಿಜವಾದ rocket ಫೀಲೇ ಬರುತ್ತೆ ಅಲ್ವೇನ್ರಿ?
ಇದು ರೈಡ್ ಅಲ್ಲ, ನಿಜವಾಗ್ಲೂ rocket ಲಾಂಚ್ ಆಗಿದೆ.
ಓ ಜೇಟಾಣ, ಸ್ಪೇಸ್ಗೆ ಹೋಗಿ ಅಲ್ಲೂ ಒಂದ್ ಗೋಕುಲ್ಧಾಮ್ ಸೊಸೈಟಿ ಮಾಡ್ಬಿಡು.
ಸರ್, ಇವರು ಮ್ಯೂಸಿಯಂ ಅಲ್ಲಿ ಇಟ್ಟಿರೋ rocket ನ ಲಾಂಚ್ ಮಾಡಿದ್ದಾರೆ. ಬೇಗ ಅವ್ರ ಜೊತೆ ಸಂಪರ್ಕ ಬೆಳೆಸೋದಕ್ಕೆ ಪ್ರಯತ್ನ ಮಾಡಿ.
ನನ್ನ ಇಡೀ ಭೂಮಿ ತಿರುಗಾಡ್ಬಿಡ್ತು.
ಅಯ್ಯೋ, ಈಗ ಎಂತ ಮಾಡೋದು ಮಾರಾಯರೇ?
ಅಯ್ಯೋ, ನೀವೆಲ್ಲ ಯಾಕೆ ಹೆದರ್ಕೋತಾ ಇದ್ದೀರಾ? ಮಕ್ಳು ಎದ್ರಿದ್ರೆ ಏನು ಅನ್ಬೋದು. ಇವತ್ತಿನ ಟೆಲ್ಕೋನಜಿ ತುಂಬಾ ಅಡ್ವಾನ್ಸ್ ಇದೆ ಅಣ್ಣ.
ಅಯ್ಯೋ, ಈ ಜೇಟ ಅಣ್ಣ ಏನ್ ಮಾತಾಡ್ತಿದ್ದಾರೆ?
ಅಯ್ಯೋ ಅಣ್ಣ, ಇದೆಲ್ಲ ಹೊಸ ತರ ರೈಡ್ ರೈಡ್ ಒಂಥರ three D, four D, seven D. ಇದು ನಿಜವಾದ rocket ತರ ಫೀಲಿಂಗ್ ಬರುತ್ತೆ ಅಷ್ಟೇ.
ಈ ಜೇಠಾ ಅಂಕಲ್, ಇದೇನ್ ಹೇಳ್ತಿದ್ದೀರಾ?
ಏನ್ ಹೇಳ್ತಿದ್ದೀರಾ Tappu ಅವರಪ್ಪ, ಇದ್ ನಿಜಾನಾ?
ನಿಜವಾಗ್ಲು, ಬೇಕಾದ್ರೆ ಈಗ್ಲೇ ಪ್ರೂವ್ ಮಾಡ್ತೀನಿ. ಆ, ಯಾರಾದ್ರೂ ಕಾಪಾಡಿ!
Tappu ಅವರಪ್ಪ!
ಅಪ್ಪ!
ಅಯ್ಯಯ್ಯೋ ಜೇಠ ಬ್ರದರ್!
Tappu ಅವರಪ್ಪ, ನಾನ್ ನಿಮ್ಮನ್ನ ಕಾಪಾಡ್ತೀನಿ.
Daya Daya, ಅಯ್ಯೋ ಯಾರಾದ್ರೂ ನನ್ನ ಒಳಗೆ ಎಳ್ಕೊಳ್ಳಿ. Daya
Daya ಆಂಟಿ!
ಅಮ್ಮ, ನೀವು ಒಳಗಡೆ ಬನ್ನಿ.
ನೀವಿಬ್ರು ನನ್ನ ಕಡೆ ಯಾಕೆ ಈ ರೀತಿ ನೋಡ್ತಾ ಇದ್ದೀರಾ?
ನಾನ್ ಹೋಗ್ತೀನಿ ಅಪ್ಪನ್ ಕಾಪಾಡೋಕೆ.
ಪೋಪಟ್ ಅಂಕಲ್!
ಹಾ ಛತ್ರಿ.
ಎಸ್.
ಪೋಪಟ್ಲಾಲ್,
Jethalal, ಹಿಡ್ಕೋ ನನ್ ಛತ್ರಿನ.
ಹಿಡ್ಕೊಂಡೆ.
ಭೂಮಿ ತಿರುಗಿಸ್ಬಿಡ್ತೀನಿ.
ಆ ಪೋಪಟ್ಲಾಲ್!
ಅಯ್ಯೋ ತಾಯಿ, ಅಣ್ಣಮ್ಮ!
ಅಯ್ಯೋ.
ಏ ಪೋಪಟ್ಲಾಲ್, ಛತ್ರಿ ಏನ್ ನೋಡ್ತಿದ್ಯಾ? ಕೆಳಗ್ ನೋಡು, ನಾನ್ ಸ್ಪೇಸ್ ಅಲ್ಲಿ ಬೀಳ್ತಾ ಇದೀನೋ, ಕಾಪಾಡು. ಇದೆಲ್ಲ ನಿಜಾನೇ. ಅಯ್ಯೋ ಯಾರಾದ್ರೂ ನನ್ನ ಮೇಲೆ ಎಳ್ಕೊಳ್ಳಿ. ಈ ಅಂತರಿಕ್ಷದಿಂದ ನನ್ನ ಬೇಗ ಮೇಲೆ ಎತ್ಕೊಳ್ಳಿ. ಅಯ್ಯೋ ದಡ್ಡ, ಬೇರೆ ತುದಿ ಕೊಡು.
ಕೊಡ್ತೀನಿ ಕೊಡ್ತೀನಿ, ಭೂಮಿ ತಿರುಗಿಸ್ಬಿಡ್ತೀನಿ. Jethalal!
ಅಯ್ಯೋ ದೇವ್ರೆ!
ಅಯ್ಯೋ Jethalal,
ಜೋರಾಗಿ ಎಳೀರಿ. ಐಸ
ಎಳೀರಿ.
ಇವಾಗ ನಾವೆಲ್ಲ ವಾಪಸ್ ಹೇಗೆ ಹೋಗೋದು, ಅದ್ರ ಬಗ್ಗೆ ಫೋಕಸ್ ಮಾಡಿ.
ಬಿಡೆ ಅಂಕಲ್, ಅಲ್ಲಿ ನೋಡಿ.
ಆ ಈಗ ಇದರಿಂದ ಹೇಗ್ ಪಾರಾಗೋದು?
ಅಯ್ಯೋ ಅಣ್ಣ, ಯಾರ ಹತ್ರ ಲೈಸೆನ್ಸ್ ಇದೆಯೋ ಇದನ್ನ ಓಡ್ತೀಯಲ್ಲ, ಅದ್ರ ಮಧ್ಯದಲ್ಲಿ ಪಟಾಪಟಾಗಿ.
ಈಗ ನಾವು ಈ ಲೈಸೆನ್ಸ್ ಅನ್ನು ಎಲ್ಲಿಂದ ತರುವುದು ಮಾರೇರೆ?
ಅಯ್ಯೋ
Jethalal, ಇದು rocket ಕಣೋ, rocket.
ಇದು ಆಟೋ ಅಲ್ಲ, ಅರ್ಧ ಬಗ್ಗಿಸಿಕೊಂಡು ಮುಂದೆ ಓಡಿಸಲಿಕ್ಕೆ.
ಒಂದ್ ಐಡಿಯಾ. ಡ್ರೈವರ್ rocket ನ ಅರ್ಧ ಬಗ್ಸಿ ಓಡ್ಸೋದಿಕ್ಕೆ ಬುದ್ಧಿ ಸ್ವಲ್ಪ ಸೊಟ್ಟವಾಗಿರ್ಬೇಕು. ಮತ್ತೆ ಅಂತ ಬುದ್ಧಿ ಇರೋದು ನಮ್ ಟಪ್ಪುಗ್ ಮಾತ್ರನೇ.
ಹಾ.
ಹಾ.
Taarak Mehta का उल्टा चश्मा।